Shivamogga ಕ್ಷೇತ್ರ ರಚನೆಯಾಗಿದ್ದು 1951ರಲ್ಲಿ. ಇಲ್ಲಿ ಮೊದಲು ಸಂಸದರಾಗಿದ್ದು KG ಒಡೆಯರ್ರವರು. ಇವರು ಕಾಗೋಡಿನವರು. ಹುಟ್ಟಿದ್ದು 30 ನವೆಂಬರ್ 1901ರಲ್ಲಿ. ತಂದೆ ಗುರುವಯ್ಯ. ಸ್ವಾತಂತ್ರ್ಯ ಹೋರಾಟಗಾರರಾದ ಇವರು ಶಿವಮೊಗ್ಗದ ಮೊದಲ ಸಂಸದರು. 2 ಬಾರಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಶಿವಮೊಗ್ಗದ ಸಂಸದರಾಗಿದ್ದಾರೆ. SV Krishnamurthy Rao ಇವರು ಶಿವಮೊಗ್ಗದವರು. ಹುಟ್ಟಿದ್ದು 15 ನವೆಂಬರ್ 1902ರಲ್ಲಿ. ತಂದೆ ವಾದಿರಾಜಾಚಾರ್. ಮೊದಲ 10 ವರ್ಷ ರಾಜ್ಯಸಭೆಗೆ ಆಯ್ಕೆಯಾಗಿ ರಾಜ್ಯಸಭೆಯ ಉಪಸಭಾಪತಿಯಾಗಿದ್ದ ಇವರು ನಂತರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಲೋಕಸಭೆಯ ಉಪಸಭಾಪತಿಯಾಗಿದ್ದರು. JH Patel ಇವರು ಚನ್ನಗಿರಿ ತಾಲೂಕಿನ ಕರಿಗನೂರಿನವರು. ಹುಟ್ಟಿದ್ದು 1 ಅಕ್ಟೋಬರ್ 1930ರಲ್ಲಿ. ತಂದೆ ಹಾಲಪ್ಪ. ಶಿವಮೊಗ್ಗದ ಸಂಸದರಾಗಿ ರಾಜಕೀಯ ಪ್ರಾರಂಭ ಮಾಡಿದ ಇವರು ಸಂಸತ್ತಿನಲ್ಲಿ ಕನ್ನಡ ಮಾತಾಡಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ನಂತರ ಇವರು ಚನ್ನಗಿರಿ ಕ್ಷೇತ್ರದ ಶಾಸಕರಾಗಿ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಹಾಗೂ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. TV Chandrashekharappa ಇವರು ಶಿವಮೊಗ್ಗದ ನಲ್ಕುದುರೆ ಗ್ರಾಮದವರು. ಹುಟ್ಟಿದ್ದು ಏಪ್ರಿಲ್ 2, 1934ರಲ್ಲಿ. ತಂದೆ TN Veerabasappa. ಶಿವಮೊಗ್ಗದಿಂದ 3 ಬಾರಿ ಸಂಸದರಾಗಿ ಹಾಗೂ ದಾವಣಗೆರೆಯಿಂದ 1 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ರಾಜ್ಯಸಭಾ ಸದಸ್ಯರಾಗಿ ಸಹ ಕೆಲಸ ಮಾಡಿದ್ದಾರೆ. AR Badrinarayana ಇವರು ಶಿವಮೊಗ್ಗದ ಆನಂದಪುರಂನವರು. ಹುಟ್ಟಿದ್ದು ನವೆಂಬರ್ 21, 1906ರಲ್ಲಿ. ತಂದೆ ರಾಮಕೃಷ್ಣ ಅಯ್ಯಂಗಾರ್. 3 ಬಾರಿ ತೀರ್ಥಹಳ್ಳಿ ಹಾಗೂ ಶಿವಮೊಗ್ಗದ ಶಾಸಕರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಹಾಗೂ ಒಮ್ಮೆ ಶಿವಮೊಗ್ಗದ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ST Khadri ಇವರು ಕೊಪ್ಪಳದವರು. ಹುಟ್ಟಿದ್ದು 10 ಅಕ್ಟೋಬರ್ 1932ರಲ್ಲಿ. ತಂದೆ ಸಿರಾಜುಲ್ ಹಸನ್ ಖಾದ್ರಿ. ಶಿವಮೊಗ್ಗ ಕ್ಷೇತ್ರದಿಂದ ಒಂದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಇಲ್ಲಿಂದ ಆಯ್ಕೆಯಾದ ಏಕೈಕ ಮುಸ್ಲಿಂ ವ್ಯಕ್ತಿಯಾಗಿದ್ದಾರೆ. KG Shivappa ಇವರು ಉತ್ತರ ಕನ್ನಡ ಜಿಲ್ಲೆಯ ಕೊಡಕಣಿ ಗ್ರಾಮದವರು. ಹುಟ್ಟಿದ್ದು 30 ಮೇ 1943ರಲ್ಲಿ. ತಂದೆ ಗೌಡನ ವೀರಪ್ಪ. ಒಂದು ಬಾರಿ ಶಿವಮೊಗ್ಗ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. S bangarappa ಇವರು ಶಿವಮೊಗ್ಗದ ಸಾರೆಕೊಪ್ಪದವರು. ಹುಟ್ಟಿದ್ದು 26 ಅಕ್ಟೋಬರ್ 1933ರಲ್ಲಿ. ತಂದೆ ಕಲ್ಲಪ್ಪ. 3 ಬಾರಿ ಸೊರಬದ ಶಾಸಕರಾಗಿ ಹಾಗೂ 4 ಬಾರಿ ಶಿವಮೊಗ್ಗದ ಸಂಸದರಾಗಿ ಹಾಗೂ ರಾಜ್ಯ ಸರ್ಕಾರದಲ್ಲಿ ಕೃಷಿ, ಕಂದಾಯ ಹಾಗೂ ಲೋಕೋಪಯೋಗಿ ಮಂತ್ರಿಯಾಗಿ ಹಾಗೂ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಆಯನೂರು ಮಂಜುನಾಥ್ ಇವರು ಶಿವಮೊಗ್ಗದ ಆಯನೂರಿನವರು. ಹುಟ್ಟಿದ್ದು 14 ನವೆಂಬರ್ 1955ರಲ್ಲಿ. ತಂದೆ ಗಣೇಶಪ್ಪ. ಹೊಸನಗರ ಕ್ಷೇತ್ರದಿಂದ ಶಾಸಕರಾಗಿದ್ದ ಇವರು ನಂತರ ಶಿವಮೊಗ್ಗದ ಸಂಸದರಾಗಿ, ರಾಜ್ಯಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. Bs yadyurappa ಇವರು ಮಂಡ್ಯದ ಬೂಕನಕೆರೆಯವರು. ಹುಟ್ಟಿದ್ದು 27 ಫೆಬ್ರವರಿ 1943ರಲ್ಲಿ. ತಂದೆ ಸಿದ್ದಲಿಂಗಯ್ಯ. ಶಿಕಾರಿಪುರ ಕ್ಷೇತ್ರದಿಂದ 8 ಬಾರಿ ಶಾಸಕರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಉಪಮುಖ್ಯಮಂತ್ರಿಯಾಗಿ ಹಾಗೂ 4 ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರುವ ಇವರು ಒಂದು ಬಾರಿ ಶಿವಮೊಗ್ಗದ ಸಂಸದರು ಕೂಡ ಆಗಿದ್ದಾರೆ. By raghavendra ಯಡಿಯೂರಪ್ಪನವರ ಪುತ್ರರಾಗಿರುವ ಇವರು ಹುಟ್ಟಿದ್ದು 16 ಆಗಸ್ಟ್ 1973ರಲ್ಲಿ. 2 ಬಾರಿ ಶಿವಮೊಗ್ಗದ ಸಂಸದರಾಗಿರುವ ಇವರು ಯಡಿಯೂರಪ್ಪನವರು ಲೋಕಸಭೆಗೆ ಆಯ್ಕೆಯಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಶಿಕಾರಿಪುರದ ಶಾಸಕರು ಕೂಡ ಆಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಬಿಜೆಪಿಯಿಂದ ಇವರೇ ಅಭ್ಯರ್ಥಿ. ಇವರ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಇವರಷ್ಟೇ ಅಲ್ಲದೆ ಬಿಜೆಪಿಯ ಬಂಡಾಯ ಅಭ್ಯರ್ಥಿ KS ಈಶ್ವರಪ್ಪನವರು ಕೂಡ ಸ್ಪರ್ಧೆ ಮಾಡಿದ್ದಾರೆ.
ಈ ಕ್ಷೇತ್ರಕ್ಕೆ ನಡೆದ 19 ಚುನಾವಣೆಗಳಲ್ಲಿ 10 ಬಾರಿ ಕಾಂಗ್ರೆಸ್, 6 ಬಾರಿ ಬಿಜೆಪಿ ಹಾಗೂ ತಲಾ ಒಂದೊಂದು ಬಾರಿ ಸಂಯುಕ್ತ ಸೋಷಿಯಲಿಸ್ಟ್ ಪಾರ್ಟಿ, ಕರ್ನಾಟಕ ವಿಕಾಸ ಪಾರ್ಟಿ ಹಾಗೂ ಸಮಾಜವಾದಿ ಪಾರ್ಟಿಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ಎಸ್ ಬಂಗಾರಪ್ಪನವರು. ಒಟ್ಟು 4 ಬಾರಿ ಗೆದ್ದಿದ್ದಾರೆ.